ಎಸ್, ಬಂಗ್ಲೆ ಗುಡ್ಡದ ಭೂತದ ಕತೆಗೆ ಕ್ಲೈಮ್ಯಾಕ್ಸ್ ನಲ್ಲಿ ನಾವಿದ್ದೇವೆ. ಯಾರು ಸರಿ, ಯಾರು ತಪ್ಪು, ಎಲ್ಲಿ ದೌರ್ಜನ್ಯ, ಯಾರು ನಿಜವಾಗ್ಲೂ ಷಡ್ಯಂತ್ರ ಮಾಡಿದ್ರ ಅಥವಾ ಇಲ್ಲಿ ದೌರ್ಜನ್ಯ ನಡೆದಿದ್ದು ನಿಜಾನಾ, ಕೊಲೆ ಆಗಿದ್ದು ನಿಜಾನಾ ಅಥವಾ ನಡೆದಿತ್ತ ಷಡ್ಯಂತ್ರ? ಧರ್ಮಸ್ಥಳದ ಇಂಚಿಂಚು ಕಹಾನಿಯ ಕ್ಲೈಮ್ಯಾಕ್ಸ್ ಹಂತಕ್ಕೆ ನಾವು ಬಂದು ನಿಂತಿದ್ದೀವಿ. ಅಕ್ಟೋಬರ್ 31ಕ್ಕೆ ವರದಿಯನ್ನ ಇಡೋದಕ್ಕೆ ರಾಜ್ಯ ಸರ್ಕಾರ ಮುಂದಾಗಿದೆ ಅಂತ ಈಗಾಗಲೇ ಗೃಹ ಮಂತ್ರಿಗಳು ಕೊಟ್ಟಂತ ಹೇಳಿಕೆಯ ಮೇಲೆ ನಿಲ್ತಾ ಇದೆ ಅದು.
ಕೊನೆಗೆ ಪಿಕ್ಚರ್ ನಿಲ್ತಾ ಇದೆ. ಹೌದು.
ಆದ್ರೆ ಅದು 100ಕ್ಕೆ 100% ಅಲ್ಲ, 99% ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ಇನ್ನು 1% ಮುಂದಕ್ಕೆ ಹೋಗೋ ಸಾಧ್ಯತೆಗಳು ಕೂಡ ಇವೆ.
ಎಸ್
ಹೀಗಿರುವಾಗ ಏನ್ ನಡೀತಾ ಇದೆ?
ಎಸ್
ಪ್ರಮುಖವಾಗಿ ಚಾರ್ಜ್ ಶೀಟ್ ಸಲ್ಲಿಕೆ ಇದೆಯಲ್ಲ, ಇದಕ್ಕೆ ಸಿದ್ಧತೆ ನಡೀತಾ ಇದೆ. ಎಸ್, ಚಾರ್ಜ್ ಶೀಟ್ ಸಲ್ಲಿಕೆ ಹೇಗೆ ಇದೆ ಸಿದ್ಧತೆ?
ಎಸ್ ಧರ್ಮಸ್ಥಳದಲ್ಲಿ ಶವ ಹೂತಿಟ್ಟ ಆರೋಪ ಕೇಸ್ಗೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಕರಣ ಚಾರ್ಜ್ ಶೀಟ್ ನ ಸಲ್ಲಿಕೆಗೆ ಎಸ್ಐಟಿ ಅಧಿಕಾರಿಗಳು ಈಗ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ಕೋರ್ಟ್ಗೆ ಚಾರ್ಜ್ ಶೀಟ್ ಸಲ್ಲಿಸಲು ಎಸ್ಐಟಿ ಅಧಿಕಾರಿಗಳು ಸಿದ್ಧತೆಯನ್ನ ಮಾಡ್ಕೊಳ್ತಾ ಇರುವಂತದ್ದು. ಪ್ರಣಬ್ ಮೊಹಂತಿ ಸೂಚನೆಯಂತೆ ಚಾರ್ಜ್ ಶೀಟ್ ಸಲ್ಲಿಕೆಗೆ ಇದೀಗ ರೆಡಿ ಆಗ್ಬಿಟ್ಟಿದೆ. ಎಸ್ಐಟಿ ಮುಖ್ಯಸ್ಥರಾಗಿರುವಂತಹ ಪ್ರಣಬ್ ಮೊಹಂತಿ ಅವರು ಸೂಚನೆ ಕೊಟ್ಟು ಬಿಟ್ಟಿದ್ದಾರೆ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡೋದಕ್ಕೆ. ನೋಡಿ, ತನಿಖಾಧಿಕಾರಿ ಜಿತೇಂದ್ರ ನೇತೃತ್ವದಲ್ಲಿ ಚಾರ್ಜ್ ಶೀಟ್ ಸಲ್ಲಿಕೆಗೆ ಸಿದ್ಧತೆಯನ್ನ ಮಾಡ್ತಾ ಇರುವಂತದ್ದು. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಚಿನ್ನಯ್ಯನನ್ನ ಬಂಧಿಸಿರುವಂತಹ ಎಸ್ಐಟಿ ಅಧಿಕಾರಿಗಳು. ನೋಡಿ, ಸದ್ಯ ಶಿವಮೊಗ್ಗ ಕೇಂದ್ರ ಕಾರಾಗೃಹದಲ್ಲಿ ಆರೋಪಿ ಚಿನ್ನಯ್ಯ ಒಂದು ಕಡೆ ಕಂಬಿ ಎಣಿಸ್ತಾ ಇದ್ದಾನೆ. ಸೊ ಈ ಕಂಬಿ ಎಣಿಸದ ಹಿಂದೆ ಸಾಕಷ್ಟು ಷಡ್ಯಂತ್ರ, ಒಂದ್ ಕಡೆ ಆರೋಪ ಕೇಳಿ ಬರ್ತಾ ಇತ್ತು. ಧರ್ಮಸ್ಥಳ ಪ್ರಕರಣ ಅಂತಂದ್ರೆ ಹಿಂಗ್ ಕ್ಯೂರಿಯಾಸಿಟಿ ಹುಟ್ಕೊಂಡ್ಬಿಟ್ಟಿತ್ತು ಅಂತಂದ್ರೆ ಅಶ್ವಥ್ ವೇದ್ ನೋಡಿ, ರಾಜ್ಯದ ಜನ ಅಲ್ಲ ಇಡೀ ದೇಶದ ಜನ ಕಾಯ್ತಾ ಇದ್ರು ಈ ರಿಪೋರ್ಟ್ಗೋಸ್ಕರ.
ಎಸ್, ಹೌದು.
ಯಾಕಂತಂದ್ರೆ ಏನಾಗಿದೆ, ಏನ್ ಕತೆ, ಚಾರ್ಜ್ ಶೀಟ್ ನಲ್ಲಿ ಯಾವ ರೀತಿಯಾದಂತಹ ಅಂಶಗಳನ್ನ ಉಲ್ಲೇಖ ಮಾಡಿದ್ದಾರೆ, ಏನೇನ್ ಕತೆ ಬಯಲಾಗಿದೆ, ಯಾರ ಇದರ ಹಿಂದೆ ಷಡ್ಯಂತ್ರ ಮಾಡಿದ್ದಾರೆ, ಕೊಲೆಗಳು ಎಷ್ಟಾಗಿದೆ, ಏನ್ ಕತೆ, UDR ಎಷ್ಟಾಗಿರುವಂಥದ್ದು, ಸಹಜ ಸಾವು ಅಸಹಜ ಸಾವು, ಸಿಕ್ಕಿರುವಂತಹ ಮೂಳೆಗಳು ಯಾರ್ದು, ಏನ್ ಕತೆ, ಅದರೆಲ್ಲರ ಪಿಕ್ಚರ್ ಈಗ ಬರೀ ಎರಡೇ ದಿನ.
ನಿಮಗೇನ್ ಅನ್ಸುತ್ತೆ, ಇಲ್ಲಿ ದೌರ್ಜನ್ಯಗಳು ನಡೆದಿದೆ ಅಂತ ಅನ್ಸುತ್ತಾ, ಅಥವಾ ಇವೆಲ್ಲವನ್ನು ಕೂಡ ಈ ಪಿಕ್ಚರ್ನ ಡೇ 1 ಇಂದ ಇಲ್ಲಿವರೆಗೂ ಕೂಡ ನೋಡ್ಕೊಂಡ್ ಬಂದಿದೀವಿ ನಾವು, ಇಲ್ಲಿ ನಿಜವಾಗ್ಲೂ ಕೂಡ ದೌರ್ಜನ್ಯ ನಡೆದಿದೆ ಅಂತ ನಾನು ವೈಯಕ್ತಿಕವಾಗಿ, ನಾನೀಗ ವಾಹಿನಿ ಮುಖಾಂತರ ಹೇಳಬೇಕು ಹಂಗಲ್ಲ, ವೈಯಕ್ತಿಕವಾಗಿ ನಿಮಗೇನ್ ಅನ್ಸುತ್ತೆ?
ಹೌದು. ಎಸ್, ಹೌದು. ಅಂದ್ರೆ ಒಂದು ಈ ಲೆಕ್ಕಾಚಾರ ನೋಡ್ತಾ ಹೋದಾಗ 99% ಆದ್ಮೇಲೆನೆ ಈ ರೀತಿಯಾಗಿ ಬೆಳಕಿಗೆ ಬರುತ್ತೆ ನನಗೆ ಅನುಮಾನ. ಯಾಕಂತಂದ್ರೆ ಈ ರೀತಿಯಾಗಿ ಇಷ್ಟೊಂದು ಸದ್ದನ್ನ ಮಾಡಿದಾಗ ಇಷ್ಟೊಂದು ದೌರ್ಜನ್ಯ ಆಗ್ಲಿಲ್ಲ ಅಂತಂದ್ರೆ ಅಲ್ಲಿ ಆಗೋದೇ ಇಲ್ಲ.
ಇದೇ ಪ್ರಶ್ನೆನ ನನಗ್ ನಾನು ಕೇಳ್ಕೊಂಡ್ರೆ, ಓಕೆ, ಅಶ್ವಥವಿತ್ ಪ್ರಕಾರ ನಿಜವಾಗ್ಲೂ ಅಲ್ಲೇನಾದ್ರೂ ನಡೆದಿರೋದು ನಿಮಗೇನ್ ಅನ್ಸುತ್ತೆ ಅಂತ ಒಂದಷ್ಟು ಜನ ಕೇಳೋ ಸಾಧ್ಯತೆಗಳು ನನ್ಗೆ ತುಂಬಾ ಜನ ಕೇಳಿದ್ದಾರೆ ಸಹಜವಾಗಿ.
ಓಕೆ, ಸಹಜವಾಗಿ. ಹಾ,
ಸೊ ನನ್ನ ಆನ್ಸರ್ ಏನಪ್ಪ ಇದಕ್ಕೆ ಅಂತಂದ್ರೆ, ಅಲ್ಲಿ ಕೊಲೆಗಳು ನಡೆದಿದೆಯಾ ನಡೆದಿಲ್ವಾ ಒಂದ್ ಕಡೆ ಇಡೋಣ, ಇನ್ನೊಂದ್ ಕಡೆ ಷಡ್ಯಂತ್ರ ನಡೆದಿದೆಯಾ ನಡೆದಿಲ್ವಾ ಇನ್ ಕಡೆ ಇಡೋಣ.
ಹ್ಮ್
ಕೊಲೆ ಮಾಡಿದವರು ಸಿಕ್ಕಾಕೊಳ್ತಾರೋ ಸಿಕ್ಕಾಕೊಳ್ಳಲ್ವೋ ನಮಗ್ ಗೊತ್ತಿಲ್ಲ, ಎಲ್ಲವೂ ಭಗವಂತನಿಚ್ಛೆ.
ಹೌದು, ಎಸ್,
ಷಡ್ಯಂತ್ರ ಮಾಡಿರೋರು ಸಿಕ್ಕಾಕೊಳ್ತಾರೋ ಸಿಕ್ಕಾಕೊಳ್ಳಲ್ವೋ ಅದು ನಮಗ್ ಗೊತ್ತಿಲ್ಲ.
ಗೊತ್ತಿಲ್ಲ.
ಷಡ್ಯಂತ್ರನೂ ಆಗಿರ್ಬೋದು, ದೌರ್ಜನ್ಯನೂ ಆಗಿರ್ಬೋದು ಅಂತ ಮೇಲ್ನೋಟಕ್ಕೆ ಅನ್ಸುತ್ತೆ.
ಹೌದು. ಹ್ಮ್
ಇದನ್ನೆಲ್ಲ ಮೀರಿ ವೈಯಕ್ತಿಕವಾಗಿ ನನ್ನ ಏನಾದ್ರೂ ಕೇಳಿದ್ರೆ, ನಾನು ಅನೇಕ ಬಾರಿ ನಾನು ಉದಾಹರಣೆಗಳನ್ನ ಕೊಟ್ಟಿದ್ದೀನಿ.
ಹ್ಮ್ ಓಕೆ. ಹ್ಮ್ ಹ್ಮ್
ಮನೆಗೊಂದು ಗುಡ್ ನೈಟ್ ಅಂತ ಸೊಳ್ಳೆ ಸಾಯ್ಲಿ ಅಂದ್ಬಿಟ್ಟು ಗುಡ್ ನೈಟ್ ಅನ್ನ ಇಟ್ಟಿರ್ತೀವಿ ನಾವು.
ಹೌದು.
ಸೊಳ್ಳೆ ಸಾಯ್ಲಿ ಅಂತ ಗುಡ್ ನೈಟ್ ಇಟ್ಟಾಗ ಎಲ್ಲಾ ಸೊಳ್ಳೆಯು ಗುಡ್ ನೈಟ್ಗೆ ಸಾಯ್ತದ?
ಆಗಲ್ಲ.
ಒಂದೆರಡು ಸೊಳ್ಳೆ ಹಿಂಗ್ ಅಡ್ಡ ಬಂದಿರ್ತವೆ, ಚಟ್ ಅಂತ ಹೊಡೆದು ಸಾಯಿಸಿರ್ತೀವಿ ನಾವೇ.
ಹಾ, ಎಸ್,
ಕೊನೆಗೆ ಬೆಳಗ್ಗೆ ಕಸ ಗುಡಿಸುವಾಗ ಎಲ್ಲಾ ಸೊಳ್ಳೆಗಳ ರಾಶಿ, ಹೆಣಗಳ ರಾಶಿ ಇರ್ತದೆ.
ನೋಡಿದಾಗ
ಅದರಲ್ಲಿ ನಾವು ಚಟ್ ಅಂತ ಹೊಡೆದಿರೋ ಸೊಳ್ಳೆಗಳಿರುತ್ತೆ, ಗುಡ್ ನೈಟಿಗೆ ಸತ್ತಿರೋ ಸೊಳ್ಳೆಗಳು ಇರ್ತವೆ.
ಹೌದು. ಹ್ಮ್ ಹ್ಮ್
ಈಗ ಸೊಳ್ಳೆ ಗುಡ್ ನೈಟಿಗೆ ಸಾಯ್ತಾ ಅಥವಾ ನಾನು ಹೊಡೆದು ಸಾಯ್ತಾ ಅಂತ ಹೆಂಗ್ ಸ್ವಾಮಿ ಕಂಡುಹಿಡಿಯೋದು?
ಹ್ಮ್ ಹ್ಮ್ ಹ್ಮ್
ನನ್ನ ಪ್ರಕಾರ not only Dharmasthala, ಇಂಥ ಜಾಗಗಳಲ್ಲಿ ನನ್ನ ಪ್ರಕಾರ ದೌರ್ಜನ್ಯಗಳು ನಡೆದಿರೋದು ಸತ್ಯ.
ಹ್ಮ್ ಎಸ್.
ಅದು ಪ್ರಭಾವಿಗಳಿಂದ ಆಗಿರ್ಬೋದು, ಬೇರೆಯವರಿಂದನೂ ಆಗಿರ್ಬೋದು, ನಮಗದು ಗೊತ್ತಿಲ್ಲ.
ಹ್ಮ್ ಹ್ಮ್ ಗೊತ್ತಿಲ್ಲ.
ಇದನ್ನ ನನಗೆ ಗೊತ್ತಿಲ್ಲ. ಇದು ಒಟ್ನಲ್ಲಿ ಇಂಥ ಜಾಗದಲ್ಲಿ ಏನು ನಡೆಯಲ್ಲ ಅನ್ನೋ ಜಾಗದಲ್ಲೇ ಎಲ್ಲ ನಡೆದು ಬಿಟ್ಟಿರ್ತವೆ.
ಹ್ಮ್ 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 ಹೇಳಕ್ಕಾಗಲ್ಲ ನಾವು. ಹೌದು. ಹ್ಮ್
ನಾನು ತುಂಬಾ ಕಡೆ ನಾನು ನೋಡಿದ್ದೀನಿ, ಆಯ್ತಾ?
ಹೌದು,
ಈ ರೀತಿ ಆಗಿರುತ್ತೆ, ಆಗಿರೋದಕ್ಕೆ ಸಾಧ್ಯತೆ ಇದೆ. ಆದ್ರೆ ಇಂಥವ್ರಿಂದನೇ ಆಗಿದೆ, ಅದು ಹೊರಗಡೆ ಜಿಲ್ಲೆಯವರಿಂದ ಆಗಿರ್ಬೋದು. ಈಗ ಉದಾಹರಣೆ ತಗೊಳ್ಳೋಣ ನಾವು.
ಬೇರೆಯವರು ಆಗಿರ್ಬೇಕು. ಹ್ಮ್
ಮೈಸೂರು ಅಂದ್ರೆ ಹೆಂಗೆ, ಒಂದೇ ಒಂದು ಬ್ಲ್ಯಾಕ್ ಮಾರ್ಕ್ ಇರಲ್ಲ.
ಹೌದು ಹೌದು.
ಈಗ ಒಂದು 2022ರ 23ರ ಯಾರೋ ತಮಿಳ್ನಾಡಿಂದ ಬಂದು ಚಾಮುಂಡಿ ಬೆಟ್ಟದ ಕೆಳಗಡೆ ಅತ್ಯಾಚಾರ ಮಾಡ್ತಾರೆ.
ಹ್ಮ್ ಎಸ್,
ಸೊ ಅದು ಮೈಸೂರಿಗೆ ಕಳಂಕನ ಅಲ್ಲ, ಯಾರೋ ಒಬ್ಬರು ಹೊರಗಡೆಯಿಂದ ಬಂದು ಮಾಡೋದು.
ಹೌದು. ಹ್ಮ್
ಹಂಗೆ ಇಲ್ಲೂ ಕೂಡ ಹೊರಗಡೆಯಿಂದ ಬಂದು ದೌರ್ಜನ್ಯಗಳನ್ನ ಎಸಗಿರ್ಬೋದು, ಯಾರೋ ಹೊರ ಜಿಲ್ಲೆಯಿಂದ ಹೊರ ರಾಜ್ಯದಿಂದ ಬಂದು ಮಾಡಿರ್ಬೋದು, ಅಥವಾ ಒಳಗಿರೋರೇ ಮಾಡಿರ್ಬೋದು, ನಮಗ್ ಗೊತ್ತಿಲ್ಲ.
ಹ್ಮ್ ಹ್ಮ್ ಮೊನ್ನೆ ಹ್ಮ್ ಹ್ಮ್
ಎಲ್ಲದಕ್ಕೂ ಆ ಭಗವಂತ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿನೇ ಕಣ್ಣು ತೆರೆದು ಶಿಕ್ಷಣ ಕೊಡಬೇಕು.
ಅಣ್ಣಪ್ಪ ಸ್ವಾಮಿ. ಹ್ಮ್
ಹಂಗನ್ ಮಾತ್ರಕ್ಕೆ ಇನ್ನೊಂದು ಪ್ರಶ್ನೆ ಕೇಳ್ತೀನಿ ಈಗ ನಿಮ್ಗೆ, ಷಡ್ಯಂತ್ರ ಆಗಿಲ್ವಾ?
ಹ್ಮ್ ಆಗಿದೆ. ಯಾಕಾಗಿಲ್ಲ?
ಹ್ಮ್
ಒಂದು ಕಡೆ ರೀತಿಯಾಗಿ ಆರೋಪ ಪ್ರತ್ಯಾರೋಪಗಳನ್ನು ನೋಡ್ತಾ ಹೋದಾಗ, ಒಂದಿಷ್ಟು ಗಮನಿಸ್ತಾ ಹೋದಾಗ ಸಾಕಷ್ಟು 2ರಿಂದ 3 ವರ್ಷಗಳ ಕಾಲದಿಂದ ಷಡ್ಯಂತ್ರ ಮಾಡಿದ್ರು ಅಂತ ಅಲ್ಲಿ ಬಂದಿಷ್ಟು ಈ ಆಡೋ ಮಾತುಗಳಿಂದ ನೋಡ್ತಾ ಹೋದಾಗ, ಸಾರ್ವಜನಿಕರು ಮೇಲ್ನೋಟಕ್ಕೆ ನೋಡ್ತಾ ಹೋದ್ರೆ ನಿಜವಾಗ್ಲೂ ಕೂಡ ಷಡ್ಯಂತ್ರ ಮಾಡಿದ್ದಾರೆ.
ಹ್ಮ್ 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 ಮೇಲ್ನೋಟಕ್ಕೆ ಅಲ್ಲೊಂದಷ್ಟು ಕಾಣಿಸೋದೆಲ್ಲ ನೋಡಿದ್ರೆ
ಕೆಲವೊಂದಿಷ್ಟು ಕುಟುಂಬಗಳನ್ನೇ ಟಾರ್ಗೆಟ್ ಮಾಡಿ ಷಡ್ಯಂತ್ರ ಮಾಡಿದ್ದಾರೆ.
ಟಾರ್ಗೆಟ್ ಮಾಡಿ. ಈಗ ಇದೇ ಪ್ರಶ್ನೆನ ನಾನು ಅಶ್ವದಿವಿತ್ಗೆ ಕೇಳ್ಕೊಂಡಾಗ ನನ್ನ ಆನ್ಸರ್ ಏನು ಹೇಳ್ಬಿಡ್ತೀನಿ.
ಕೇಳ್ಕೊಂಡ್ರೆ
ಈಗ ಸಿರಾಜ್ ಆನ್ಸರ್ ಕೇಳ್ಕೊಂಡ್ರೆ ನನ್ನ ಆನ್ಸರ್ ಏನು?
ಹಾ ಹ್ಮ್ ಹ್ಮ್
ಹೌದಾ, ಷಡ್ಯಂತ್ರಗಳು ನಡೆದಿದ್ಯಾ? 100% ಷಡ್ಯಂತ್ರಗಳು ನಡೆದಿರುತ್ತವೆ.
ಎಸ್.
ಈಗ ನಾನು ಅದೊಂದು ಕತೆ ಹೇಳಿದೆ, ಆ ಕಥೆನ ಕಂಟಿನ್ಯೂ ಮಾಡ್ತೀನಿ.
ಹ್ಮ್ ಹ್ಮ್ ಹಾ
ಸೊಳ್ಳೆ ಹೊಡೆದಾಕ್ತೆ ಎರಡು ಸೊಳ್ಳೆನ. ಆಗ ಎರಡು ಸೊಳ್ಳೆ ಹೊಡೆದಾಕಿದ್ದೀನಿ ಅಂತ ಪಕ್ಕದ ಮನೆಗೂ ಗೊತ್ತಾಗ್ಬಿಡ್ತದೆ.
ಹ್ಮ್ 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 ಹ್ಮ್
ಆಗ ಗುಡ್ ನೈಟ್ ಅವ್ರ ಮನೇಲಿ ಇಟ್ಟಿರ್ತಾರೆ, ಅವ್ರ ಮನೇಲಿ ಇಟ್ಟರು ಸೊಳ್ಳೆಗಳು ಸಾಯ್ತಾ ಇಲ್ಲ. ಆಗ ಅವ್ರೇನ್ ಮಾಡ್ತಾರೆ, ಇನ್ನೊಂದೆರಡು ಸೊಳ್ಳೆಗಳನ್ನ ನಾವು ಗುಡ್ ನೈಟ್ ಇಟ್ಟರು ಸಾಲ್ತಾ ಇಲ್ಲ, ಇನ್ನೊಂದೆರಡು ಸೊಳ್ಳೆಗಳನ್ನ ನಾನು ಹೊಡಿತೀನಿ ಅಂತ ನನ್ನ ಹತ್ರ ಹೇಳ್ತಾರೆ.
ಹ್ಮ್
ಅದಕ್ಕೆ ನಾನೇನು ಸಪೋರ್ಟ್ ಮಾಡಬೇಕು ಅದನ್ನ ನಾನು ಮಾಡಿರ್ತೀನಿ.
ಓಕೆ.
ಸೊ ಅವರು ಕೂಡ ಸೊಳ್ಳೆ ಹೊಡೆದಿರ್ತಾರೆ.
ಹ್ಮ್ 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 ಹ್ಮ್
ಸೊ ಅಲ್ಲಿಗೆ ಅರ್ಥ ಏನಾಯ್ತು, ಈ ಕಾರಣನ ಇಟ್ಕೊಂಡು ನಾನು ಎರಡು ಸೊಳ್ಳೆ ಹೊಡೆದೀನಲ್ಲ, ಇದೇ ರೀಸನ್ನ ಇಟ್ಕೊಂಡು ಹತ್ತಾರು ಸೊಳ್ಳೆಗಳನ್ನು ಅವನು ಹೊಡೆದು ಬಿಟ್ಟಿದ್ದಾನೆ ಅಂತ ಪ್ರೂವ್ ಮಾಡೋದು ಈಸಿ.
ಹ್ಮ್ ಎಸ್, ಗೊತ್ತಾಯ್ತು ಗೊತ್ತಾಯ್ತು.
ಸಿರಾಜ್, ಅರ್ಥ ಆಯ್ತಾ ನಿಮ್ಗೆ?
ಹ್ಮ್
ಈಗ ಇಲ್ಲಿ ಆಗಿರುವಂತ ದೌರ್ಜನ್ಯವನ್ನ ಇಟ್ಟುಕೊಂಡು ಹೊರಗಡೆ ಅವರು ಹೆಂಗ್ ಬೇಳೆ ಬೇಯಿಸ್ಕೋಬೇಕೋ ಆ ತರ ಬೇಳೆ ಬೇಯಿಸ್ಕೊಳ್ತಾರೆ ಇರ್ಬೋದು, ಷಡ್ಯಂತ್ರ ಮಾಡ್ತಿರ್ಬೋದು.
ಹ್ಮ್ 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 ಎಸ್. ಹ್ಮ್ ಹ್ಮ್
ಇಲ್ಲಿ ಅಲ್ಲಿರುವ ಮನುಷ್ಯನಿಗೆ ತಪ್ಪು ಮಾಡಿದವ್ರನ್ನ ಸಿಕ್ಕಾಕ್ಸಿದ್ರೆ ಓಕೆ, ಆದ್ರೆ ಕ್ಷೇತ್ರಕ್ಕೆ ಕೆಟ್ಟ ಹೆಸರು ತರೋ ಪ್ರಯತ್ನಗಳನ್ನಂತೂ ಮಾಡ್ತಿರ್ತಾರೆ.
ಹ್ಮ್
ನನ್ನ ಪ್ರಕಾರ ಆಬ್ವಿಯಸ್ಲಿ ಮಾಡಿರ್ತಾರೆ. ಅದಕ್ಕೆ ತಾಜಾ ಉದಾಹರಣೆ, ಎಲ್ಲೂ ಇಲ್ಲದಂತ ಅನನ್ಯ ಭಟ್ ಕೇಸನ್ನ ಸುಜಾತ ಭಟ್ ಅನ್ನೋ ಒಂದು ಅಜ್ಜಿಯಿಂದ ಹುಟ್ಟಿಸಿದ್ದು.
ಹ್ಮ್ S,
This is one of the ಷಡ್ಯಂತ್ರ, ಹೌದಾ?
ಹೌದು ಹೌದು.
ಇಲ್ದೇರ ಸುಳ್ಳು ಕೇಸನ್ನ ಹುಟ್ಟಿಸಿದ್ರ ಅದು ಕೂಡ ಒಂದು ಷಡ್ಯಂತ್ರ ಸಾಲಿಗೆ ಸೇರುತ್ತಾ?
ಹ್ಮ್ ಹ್ಮ್ ರಾಜ್ಯದ ಜನತೆಗೆ ಹೆಂಗ್ ಮಂಕ್ ಮಾಡಿಬಿಟ್ರು.
ಈಗ ಅದ್ಯಾರೋ ಮ್ಯಾಜಿಕ್ ಅಜ್ಜಿ ಇದಾರಲ್ಲ, ಏ ನೀವು ಮೀಡಿಯಾದವ್ರು ಬಂದು ಏನು ಹಂಗ ಇಶ್ಯೂ ಮಾಡ್ತೀರಿ ಹಿಂಗ್ ಇಶ್ಯೂ ಮಾಡ್ತೀರಿ ಅಂತ ಬಂದು ಕಿರ್ಚಾಡ್ತಿತ್ತವಮ್ಮ.
ಹ್ಮ್ ಬಾಯಿಗೆ ಬಂದಂಗೆಲ್ಲ ಮಾತಾಡ್ತಾ ಇದ್ದಾಳಮ್ಮ.
ಹೇಳಿರೋದೇ ಸುಳ್ಳು, ಕಟ್ಟಿರೋದೇ ಕತೆ, ಇಲ್ದಿರೋ ಮಗಳನ್ನ ಸೃಷ್ಟಿ ಮಾಡಿರೋ ಮ್ಯಾಜಿಕ್ ಅಜ್ಜಿ ಮೀಡಿಯಾದವ್ರ ಮುಂದೆ ಬಂದ್ಬಿಟ್ಟು ನಿಮಗೇನು ಮಾಡಕ್ ಕೆಲಸ ಇಲ್ಲ, ಹ್ಞೂ ಇಲ್ಲ ಕಣಮ್ಮ ಬಾರಮ್ಮ ಕತೆ ಕಟ್ಬಿಟ್ಟು ಇನ್ನೊಂದಷ್ಟು ಮಕ್ಕಳನ್ನ ಹುಟ್ಟಿಸ್ಬಿಟ್ಟು ಕರ್ಕೊಂಡು ಹೋಗ್ಬಿಟ್ಟು ರೇಪಾಯ್ತು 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 ಅಂತ ತಳ್ಬಿಡೋಣ ಬಂದ್ಬಿಡಿ, ನಮಗೆ ಮಾಡಕ್ ಕೆಲಸ ಇಲ್ಲ ಬನ್ನಿ, ಇನ್ನೊಂದು 3-4 ಜನ ಮಗಳನ್ನ ಹುಟ್ಟಿಸ್ಬಿಟ್ಟು ಒಂದು ಅನನ್ಯ, ಇನ್ನೊಂದು ಸುಕನ್ಯಾ, ಇನ್ನೊಂದು ಆಕನ್ಯಾ, ಈ ಕನ್ಯಾ ಅಂತ ಹೆಸರಿಟ್ಬಿಟ್ಟು ಧರ್ಮಸ್ಥಳದಲ್ಲೇ ರೇಪ್ ಆಗಿದೆ ಅಂತ ಕತೆ ಕಟ್ಬಿಡೋಣ ಬಂದ್ಬಿಡಿ, ನಮಗೆ ಮಾಡಕ್ ಕೆಲಸ ಇಲ್ಲ, ಇನ್ನೇನ್ ಮಾಡೋದು?
ಹೌದು ಹೌದು. ಹ್ಮ್ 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 ಎಸ್. ಹ್ಮ್ ಹ್ಮ್ ಎಸ್ ಎಸ್. ನೀವು ಎಸ್ ಆವಾಗ ತಾನೇ ಹೇಳ್ತಾ ಇದ್ರಲ್ಲ, ಈ ಒಂದಿಷ್ಟು ಉದಾಹರಣೆಗಳನ್ನು ಕೊಡ್ತಾ ಇದ್ರಿ.
ಅಲ್ಲ ಮ್ಯಾಜಿಕ್ ಅಜ್ಜಿ. ಹಾ ಹ್ಮ್
ಅದು ಹಿಂಗಾಗ್ಬಿಡ್ತು ಅಂತಂದ್ರೆ ವೀಕೆಂಡ್ ವಿತ್ ಅಲ್ಲಿ ಈಗ ಸುದೀಪ್ ಅವರು ಬಂದು ಹೇಳ್ತಾರೆ ಗೊತ್ತಾ, ಆ ಬಿಗ್ ಬಾಸ್ ಮನೇಲಿ ಹೆಂಗೆ ಅಂತಂದ್ರೆ ಈ ಅಂಕಲ್ದು ಒಂದಿಷ್ಟು ನಮ್ಮ ಅಂಕಲ್ ಪೊಲೀಸ್ ಇದ್ದ ಚಿಕ್ಕಪ್ಪನ ಸ್ಟೋರಿ, ಅದರ ವರ್ಷನ್ ಆದಂಗಾಯ್ತು ಇದು ಒಂದು ರೀತಿ.
ಹ್ಮ್ ಬಿಗ್ ಬಾಸ್ ಅಲ್ಲೇ ಚಿಕ್ಕಪ್ಪನ ಸ್ಟೋರಿ, ಅದ್ರ ವರ್ಷನೇ ಈಗ ಸೊಳ್ಳೆ ಸ್ಟೋರಿ, ನಾನು ಗುಡ್ ನೈಟ್ ಸ್ಟೋರಿ ಹೇಳ್ತಾರದು.
ಹಾ, ಸೊಳ್ಳೆ ಸ್ಟೋರಿ ಆ ರೀತಿ ಆಗೋಗಿತ್ತು.
ಹ್ಮ್.
ಎಸ್, ಇದ್ರ ಕುರಿತಾಗಿ ಮತ್ತೊಂದಿಷ್ಟು ಅಪ್ಡೇಟ್ ಇದೆ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ.